Hello friends, welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ, Aliya Kannada Vlogs. ಇವಾಗ ನೋಡ್ರಿ, ಏನು ಮಾಡಾಕ್ತೀವಿ ಅಂತಂದ್ರೆ, ಬನ್ನಿ ಇವಾಗ ಏನು ಮಾಡಾಕ್ತೀವಿ ತೋರಿಸ್ತೀವಿ. ಈಗ ನೋಡ್ರಿ, ಇವತ್ತು ಮತ್ತೊಂದು ಹೊಸ ಚಾಲೆಂಜ್ನ ಮಾಡಾಕತ್ತಾರಿ. ಅದು ಯಾವ್ದು ಅಂಥೇಳಿ ಬನ್ರಿ ಇವಾಗ ನೋಡಮ್ಮ, ನೋಡಮ್ ಬನ್ರಿ. ಇವಾಗ ನೋಡ್ರಿ, ಇಲ್ಲಿ ಚಾಲೆಂಜ್ ಮಾಡಕ್ಕೆ ಯಾರು ಕೂತಾರಂದ್ರೆ ಶೋಯೇಬ್ ಅವ್ರ ಆಲಿಯಾ ಕೂತಾರ ನೋಡ್ರಿ. ಏನು ಚಾಲೆಂಜ್ ಅಂತಂದ್ರೆ
ಇದು ನಂದು,
ಇದು ನನಗದ.
ಬಿಸ್ಕಿಟ್.
ಏ, ನನಗಾದ ನೋಡತ್ತಿ ತಗೋ, ನಾನೇ
ನನಗೆ
ಏನಿಂದ್ರು ಆಮೇಲೆ ವಿನ್ನ ವಿನ್ ಆದ್ಮೇಲೆ
ಹೇಳ್ ನಾನೇ
ನಾ ಇಲ್ಲ ನೀಲ್ಲ ಎಲ್ಲ ಚಾಲೆಂಜ್ ಹಾಕೊಂಡು ನೋಡು. ಸೊ ನೋಡಿ ಫ್ರೆಂಡ್ಸ್, ಇವಾಗ ನಾವು ಟೆನ್ ಟೆನ್ ಬಿಸ್ಕೆಟ್ ಇಟ್ಟೇಟ್ರಿ.
ಏನು? ಹಾಂ, ಹೇಳ.
Ten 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 biscuit ಇಡ್ತೀವಿ. ಯಾರು ಎಷ್ಟು ಜಲ್ದಿ ಒಂದ್ ನಿಮಿಷ
ಅಂದ್ರೆ ಹತ್ತತ್ತು ಬಿಸ್ಕಿಟ್ ಇಡ್ತಾರೆ ಅಲ್ಲಿ. ಯಾರು ಫಸ್ಟ್ ತಿಂತಾರೆ ಒಂದು ಎಷ್ಟು ಎಷ್ಟು ನಿಮಿಷ, ಒಂದೇ ನಿಮಿಷನಾಗ ಯಾರು ಹೆಚ್ಚು ತಿಂತಾರ ಅವರೇ ವಿನ್ನರ್ ರೀ.
ಒಂದೇ ನಿಮಿಷ ಬರೀ.
ಹೌದು, ಮತ್ತು
ಬಾಯಾಗಿರ್ಬೇಕಿನ್ ಒಳಗ್ ತಗೋಬೇಕ್ರಿ ಜಲ್ದಿ.
ಬಾಯಾಗಿಡ್ತೀನಿ, ಕಿವ್ಯಾನ್ ತಿಂತೀನಿ ನೋಡು.
ಬಾಯ ಒಳಗಿದ್ದು ನಡೀತದಲ್ಲ.
ಬಾಯಿಲ್ಲ, ಎಲ್ಲ ನುಂಗ್ಬೇಕು.
ಹಂಗಂದ್ರೆ ಹೆಂಗ ಅದು ಬೇಬಿ?
ಇಲ್ಲ, ನುಂಗ್ಬೇಕು.
ಎಲ್ಲ ಬಾಯಾಗಿ ಸ್ಟೋರ್ ಮಾಡ್ಕೊಂಡ್ ಕೂತಿದ್ರೆ ನಾ ಹೆಂಗ್ ಇರ್ಬೇಕ?
ನೋಡಲ್ಲ, ಬಾಯಾಗೆ ಸ್ಟೋರ್ ಮಾಡ್ಕೊಂಡಿಟ್ರೆ ಹೆಂಗೆ?
ಹಂಗಂದ್ರೆ ತಡಿ ನೋಡತ್ತೀನಿ. ಗಣಪತಿ ನಾನೇ ಗೆದ್ದಿದ್ರೆ ಎಲ್ಲೊಳಗೂ ನಾನೇ ಗೆದ್ದಿ
ಬಕಾಸುರ.
ಬಕಾಸೂರ್.
ನೋಡತ್ತಿರ್ತಾನೆ.
ಸೊ ಇವಾಗ ಇಡಾಕತ್ತ.
Fast fast fast.
Timer ಎಲ್ಲೈತಿ? ಫೋನ್ ಐತಿ?
ಇಲ್ಲಿ ಐತಿ.
ಎಲ್ಲೈತಿ?
ಈಗ ನೋಡ್ರಿ, ಇಲ್ಲಿ ಈ ಥರ ಇಟ್ಟಾರ್ರಿ. ಅದಕ್ಕೆ ಕೈನೂ ಹಚ್ಚಬ್ಯಾಡ್ರಿ, ಕೈ ಹಿಂದೆ ಕಟ್ಬೇಕ್ರಿ.
ಕೈ ಹಿಂದೆ
ಹಿಂಗ್ ಹಿಂಗ್
ಹಾಂ,
ಕಟ್ಬೇಕ್ರಿ.
ಕಟ್ಬೇಕು.
ಕೈ ಹಿಂದೆ ಆ ಥರ ಕಟ್ಬೇಕ್ರಿ.
ಸೊ ಹಿಂಗೆ ತಿನ್ಬೇಕ್ರಿ.
ಹಾಂ ಹಾಂ ಕೈ
ಹಿಂಗ ತಿನ್ಬೇಕು.
ಸೊ ಸೊ ಇಷ್ಟೆಲ್ಲ ಬಿಸ್ಕೆಟ್ ಯಾರು ತಿಂತಾರ ನೋಡುಮ್ರಿ.
ಹಚ್ಚಲಾರ್ದೆ ತಿನ್ಬೇಕ್ರಿ.
ಇದು ನಾನೇ ಗೆದ್ದೀನ್ರಿ.
ತಾ ಮೊಬೈಲ್ ತಾ ಅಮ್ಮ, ಟೈಮ್ ಹಚ್ಕೊಡು.
ಅಂದ್ರೆ ಬಹಳ ಬಕಾಸುರ ಅದನ್ರಿ ಇವತ್ತು.
ಹ್ಞೂ, ಇದ್ರಾಗ ಬರಲ್ಲ ಟೈಮ್ ಇನ್ನ ಇಲ್ಲ ಇಲ್ಲ, ನಿಂದ್ರಿ, ನಾ ಟೈಮಿಂಗ್ ಇರ್ತೀನಿ, ನಿಂದ್ರು.
ಬಕಾಸುರ ಕಣೆ ಶೇರ್ ಮಾಡಿ. ಆ ಬಕಾಸುರ
ಒನ್ ಟೂ ತ್ರೀ ಸ್ಟಾರ್ಟ್. ಅಯ್ಯಪ್ಪೋ, ಬಕಾಸುರ್ ತೋಲಾಕತ್ತ, ಬಕಾಸುರ್ ತಿಂದ ಅಲ್ಲಿ. ಏಯ್, ಹಾಂ, ಸೊಯಬೆ ಸೊಯಬೆ ವಿನ್ನರ್ ಆತಾನ, ಗ್ಯಾರಂಟಿ. ಸೊಯಬೆ ವಿನ್ನರ್. ಜಲ್ದಿ ಜಲ್ದಿ ಜಲ್ದಿ, ಫಾಸ್ಟ್. ಅಯ್ಯೋ, ಶೋಯಬೆ ವಿನ್ನರ್. ಹ್ಞೂ, ಫಾಸ್ಟ್.
No Shoaib, wow wow Shoaib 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 Shoaib.
Shoaib.
ಈಗ ನೋಡ್ರಿ ಟೈಮ್ ಔಂಟ ಮತ್ತು ಟೈಮ್ ಆಗೋಯ್ತ್ರಿ. ವಿನ್ ಆಲಿಯಾ ಇಷ್ಟ ಅದಾವ್ರಿ. ಶೋಯಬ್ ಎಲ್ಲ ತಿಂದು ಬಕಾಸುರ್ ಖಲಾಸ್ ಮಾಡ್ದಾರಿ. Good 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 Shoaib good. ಈಗ ಇವತ್ತಿನ ವಿನ್ನರ್ ಯಾರಂತಂದ್ರೆ ಶೋಯಬ್ ನೋಡ್ರಿ.
ಅವ ನಮ್ಗೆ ಜಲ್ದಿ ತಿನ್ನಕ್ ಬರಲ್ಲ ಅವ. ಇದು ಹಿಂಗತೆ ಬಕಾಸುರ ಹೋಗಿ
ನಾನು ಅಂದ್ರೆ ನಾನೇ ಗೆದ್ದ.
ಆಯ್ತು ನೋಡ್ರಿ ಇವತ್ತಿನ ವಿನ್ನರ್.
ಬಕಾಸುರ ಮಾನವನು ರಾಕ್ಷಸ್.
ಹಾಂ ತಗೊಂಡ್ಬಿಡು ಇವತ್ತಿನ ವಿನ್ನರ್ ಗೆದ್. ಏನು ಪ್ರೈಸ್ ತೋರಿಸಲ್ಲ ಆಲಿಯಾ, ತೋರಿಸು.
ನಂದು
ಇದು
ನೋಡ್ರಿ ಗೆದ್ದವರಿಗೆ ವಿನ್ನರ್ ಏನದು? ಚಾಕ್ಲೇಟ್.
ಚಾಕ್ಲೇಟ್ ಅದ ತಗೋಯಪ್ಪ.
ಹ್ಞೂ ತಗೋಪ್ಪ.
ತಗೋ, ಇಲ್ಲ ತಗೋ, ಹೋಗ್ತೀನಿ ಹೋಗ್.
ಹೆಂಗ ಅನ್ಕೋತ ನೋಡ್ರಿ ನಮ್ಮ ತಮ್ಮ. Have a good boy.
ನಾನು ಇದ್ರ ಬಿಸ್ಕೆಟ್ ತಿಂದ್ಬಿಡ್ಬಿಡಿ.
Time out.
ಇವತ್ತಿನ ಚಾಲೆಂಜ್ ಹ್ಯಾಂಗ ಅನಿಸ್ತು ಅಂಥೇಳಿ ನೋಡಿ ಕಮೆಂಟ್ ಮಾಡಿರಿ, ಕಮೆಂಟ್ ಮಾಡಿ ಶೇರ್ ಮಾಡಿ ಇಷ್ಟ ಆದ್ರೆ.
ಹಾಗೂ ನಮ್ಮ ತಮ್ಮ ಬಗ್ಗೆ ನಿಮ್ಗೆ ಏನು ಅನಿಸಿಕೆ ಇದ್ರೆ ಕಮೆಂಟ್ ಒಳಗೆ ತಿಳಿಸ್ರಿ. ಅವ್ನು ತಿನ್ನೋದು ಫಾಸ್ಟ್ ನೋಡಿ ನಿಮ್ಮ ಅನಿಸಿಕೆ ಹೆಂಗ್ ಬರ್ತ್ರಿ ಕಮೆಂಟ್ ಒಳಗೆ ಹಾಕ್ಬಿಡ್ರಿ, ಅವ ಭಯಲ್ಲ.
ನೋಡ್ರಿ ಇವತ್ತಿನ ವಿಡಿಯೋ ಹ್ಯಾಂಗ ಅನಿಸ್ತು ಅಂಥೇಳಿ ನೋಡಿ ಕಮೆಂಟ್ ಮಾಡಿರಿ, ನಿಮ್ಮ ಅನಿಸಿಕೆ ಸಾರಿ ನೋಡಿ ಕಮೆಂಟ್ ಮಾಡಿರಿ.
ನೋಡಿ ಫ್ರೆಂಡ್ಸ್, ನಮ್ಮ ತಮ್ಮ ನನ್ಗೊಂದು ಕೊಟ್ಟ ನೋಡ್ರಿ, ಹ್ಯಾಂಗೋ ದೊಡ್ಡ ಮನ್ಸು ಮಾಡ್ಯಾನ್ರಿ ಇವ.
ಇವತ್ತಿನ ವಿಡಿಯೋ ಹ್ಯಾಂಗ ಅನಿಸ್ತು ಅಂಥೇಳಿ ನೋಡಿ ಇಷ್ಟ ಆದ್ರೆ ಶೇರ್ ಕಮೆಂಟ್ ಮಾಡಿರಿ.
Bye friends.
Okay bye.
ಬಾಯ್ ರೀ ಫ್ರೆಂಡ್ಸ, ಬಾಯ್
ಇಂಥವೇ ನಾವು ನ್ಯೂ ನ್ಯೂ ಚಾಲೆಂಜ್ ತೊಗೊಂಡು ಬರ್ತೀವಿ, ನಮ್ಗೆ ಸಪೋರ್ಟ್ ಮಾಡಿ. ಹಾಗೂ ನಮ್ಮ ಚಾಲೆಂಜ್ ಹೇಗೆ ಅನಿಸ್ತಾ ಇದೆ ನಿಮ್ಗೆ ಒಂದು ಕಮೆಂಟ್ ಮಾಡಿ ಹೇಳ್ರಿ. Bye friends,
Okay
bye
take care.
bye.
friends, ಮತ್ತೆ ಸಿಗೋಣ. Bye, thank thank you for watching,
ಮತ್ತೆ ಮುಂದಿನ ಚಾಲೆಂಜ್ ಕೂಡ ಸಿಗೋಣ. Bye.
Okay bye.
bye.